ವೈದಿಕರಿಗೆ ಯಾಮಾರಿಸಿದ ನಾರಾಯಣ ಗುರು.
ನಾರಾಯಣ ಗುರು ಅಂದರೆ ನಮ್ಮ ದಕ್ಷಿಣ ಭಾರತದಲ್ಲೇ ಒಬ್ಬ ಅತಿದೊಡ್ಡ ಸಂತ, ಮಹಂತ. ನಮ್ಮ ಸಮಾಜದಲ್ಲಿದ್ದಂತಹ ಅನೇಕ ಲೋಪದೋಷಗಳನ್ನು, ಜಾತಿ ಪದ್ಧತಿಯನ್ನು, ಮೇಲು ಕೀಳು ಅನ್ನುವಂತಹ ಅಸಮಾನತೆಯನ್ನು ಒಡೆದೋಡಿಸಿ ಮಾನವ ಜಾತಿ ಎಲ್ಲ ಒಂದೇ, ಮಾನವ ಕುಲ ಎಲ್ಲ ಒಂದೇ ಎಂಬುದಾಗಿ ಸಾರಿದಂತಹ ಅತಿದೊಡ್ಡ ಸಮಾಜ ಸುಧಾರಕ. ಅವರು ಈ ಸಮಾಜದಲ್ಲಿ ಕೆಲಸ ಮಾಡ್ತಾ ಇರುವಾಗ ಯಾರು ಸಮಾಜೋ ಧಾರ್ಮಿಕ ಅಥವಾ ಸಮಾಜೋ ಆಧ್ಯಾತ್ಮಿಕ ಕೆಲಸ ಮಾಡ್ತಾ ಇರ್ತಾರಲ್ಲ, ಅಂಥವರು ತಮಗೆ ಎದುರಾಗುವಂತಹ ಕಷ್ಟಗಳನ್ನು ಯಾವ ರೀತಿ ಬಹಳ ಸುಲಭವಾಗಿ ಜಾಣತನವಾಗಿ ಅವ್ರದ್ದು ಅದನ್ನು ನಿಭಾಯಿಸ್ತಾರೆ, ಅದನ್ನು ತಪ್ಪಿಸ್ಕೊಳ್ತಾರೆ ಅನ್ನೋದಕ್ಕೆ ನಾರಾಯಣ ಗುರುವರ ಒಂದು ಜೀವನದಲ್ಲಿ ನಡೆದಂತಹ ಘಟನೆ ಏನಿದೆಯಲ್ಲ, ಆ ಘಟನೆ ವೈದಿಕರಿಗೆ ಯಾಮಾರಿಸ್ದಂಗೆ ಆಗ್ಬಿಡ್ತದೆ. ಅಂದರೆ ವೈದಿಕರಿಗೆ ಚಳ್ಳೆಹಣ್ಣು ತಿನ್ನಿಸ್ತಾರೆ ಅಂತಾರಲ್ಲ, ಹಾಗೆ ವೈದಿಕರಿಗೆ ಚಳ್ಳೆಹಣ್ಣು ತಿನ್ನಿಸಿದಂತಹ ಒಂದು ಪ್ರಸಂಗ ಅವರ ಜೀವನದಲ್ಲಿ ಬರ್ತದೆ. ಅದನ್ನು ಸ್ವಲ್ಪ ಮುಂದೆ ನೋಡೋಣ. ಅದಕ್ಕೂ ಅಂತ ಮುಂಚೆ ನಾರಾಯಣ ಗುರು ಅವ್ರ ಬಗ್ಗೆ, ಹೇಗೂ ನಾರಾಯಣ ಗುರು ಬಗ್ಗೆ ಮಾತಾಡ್ತಾ ಇದ್ದೀವಿ. ಅವರು ಏನು ಚಮತ್ಕಾರ ಮಾಡಿ ವೈದಿಕರನ್ನು ಯಾಮಾರಿಸಿದ್ರು ಅಂತ ತಿಳ್ಕೊಳ್ಳೋದಕ್ಕೆ ಮುಂಚೆ ಅವ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋದು ಬಹಳ ಒಳ್ಳೆಯದು. ಯಾಕಂದರೆ ಯಾವುದೋ ಒಂದು ಮಹರ್ಷಿ ಏನು ಮಾಡಿದ್ರು ಅನ್ನೋದಕ್ಕಿಂತ ಅವರ ವ್ಯಕ್ತಿತ್ವ, ಅವರ ಹಿನ್ನೆಲೆ ಇದನ್ನೆಲ್ಲ ಸ್ವಲ್ಪ ನಾವು ತಿಳ್ಕೊಂಡ್ರೆ ನಮಗೊಂದಷ್ಟು ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಬರ್ತದೆ, ಒಳ್ಳೆಯ ಜ್ಞಾನ ಬರ್ತದೆ ನಮಗೆ. ಅವ್ರದ್ದು ಒಂದು ಸಂಕಲ್ಪ ಇತ್ತು, ಭಾರತೀಯ ಸಮಾಜದಲ್ಲಿ ಇದ್ದಂತಹ ಅಸಮಾನತೆ, ಮೇಲು ಕೀಳು, ಜಾತಿ ವರ್ಗ, ಈ ಭೇದ ಭಾವ ಇವೆಲ್ಲವನ್ನೂ ಕೂಡ ಗಮನಿಸಿದಂಥವರು ಅವರೊಂದು ಸಂಕಲ್ಪವನ್ನು ತೊಟ್ಟಿದ್ರು. ಏನು ಅಂತಂದರೆ, ಈ ಭಾರತ ದೇಶದಲ್ಲಿ ಒಂದೇ ಜಾತಿ ಇರಬೇಕು, ಒಂದೇ ಧರ್ಮ ಇರಬೇಕು, ಒಬ್ಬನೇ ದೇವನಿರಬೇಕು, ಒಂದೇ ಕುಲ. ಒಂದೇ ಕುಲ ಅಂದರೆ ಒಂದೇ ಜಾತಿ ಅಂದರೆ ಮಾನವ ಜಾತಿ, ಒಂದೇ ಧರ್ಮ ಅಂತಂತಂದರೆ ಅದು ಭಾರತೀಯ ಧರ್ಮ, ಯಾವುದೇ ಆಗಲಿ ಅದು ಒಂದೇ ಧರ್ಮ, ಅದು ಶಿವನ ಧರ್ಮ ಆಗಬೇಕು. ಒಬ್ಬನೇ ದೇವನು, ಒಬ್ಬನೇ ದೇವನಂತಂದರೆ ಆ ನಿರಾಕಾರ ಶಿವ.
ಆ ನಿರಾಕಾರ ಶಿವ ಒಬ್ಬನೇ ದೇವರು. ಇನ್ನು ಒಂದೇ ಕುಲ ಅಂದರೆ ಅದು ಕೂಡ ಮಾನವ ಕುಲ. ನಾವೆಲ್ಲ ಒಂದೇ ತಂದೆಯ ಮಕ್ಕಳು, ನಿರಾಕಾರ ಶಿವನ ಮಕ್ಕಳು ಅಂತ ಅಂದಾಗ ಇಡೀ ಜಗತ್ತಲ್ಲಿರ್ತಕ್ಕಂಥವ್ರು ನಾವೆಲ್ಲರೂ ಏನಾಗ್ತೀವಿ? ಅಣ್ಣ ತಮ್ಮಂದಿರಾಗ್ಬಿಡ್ತೀವಿ. ಒಂದೇ ತಂದೆ ಮಕ್ಕಳು ಅಂತ ಅಂದಾಗ ನಾವೆಲ್ಲ ಅಣ್ಣ ತಮ್ಮಂದಿರು ಆಗ್ಬಿಡ್ತೀವಿ. ನಮಗೆಲ್ಲ ಒಂದೇ ಭೂಮಿ, ಒಂದೇ ಆಕಾಶ, ಒಂದೇ ನೀರು, ಒಂದೇ ಗಾಳಿ, ಎಲ್ಲವೂ ಎಲ್ಲರಿಗೂ ಒಂದೇ ಸಮಾನವಾಗಿದೆ. ಗಾಳಿ ಆಗಲಿ, ಸೂರ್ಯ ಆಗಲಿ, ನೆಲ ಆಗಲಿ, ಅಥವಾ ನೀರು ಜಲ ಆಗಲಿ, ಒಂದು ದೇಶದವರಿಗೆ ಒಂದು ದೇಶದವರಿಗೆ ಒಂದು ದೇಶದ ವ್ಯತ್ಯಾಸ ಇದೆಯಾ? ನಮ್ಮ ದೇಶಕ್ಕೆ ಒಬ್ಬ ಸೂರ್ಯ, ಇನ್ನೊಂದು ದೇಶಕ್ಕೆ ಒಬ್ಬ ಸೂರ್ಯ, ಇನ್ನೊಂದು ದೇಶಕ್ಕೆ ಇನ್ನೊಬ್ಬ ಚಂದ್ರ, ಇನ್ನೊಂದು ಆ ಥರ ಏನಿಲ್ಲ. ಒಂದೇ ಭೂಮಿ, ಒಂದೇ ಆಕಾಶ, ಒಬ್ಬನೇ ದೇವ. ಆದ್ದರಿಂದ ನಾವೆಲ್ಲ ಒಬ್ಬ ದೇವನ ಮಕ್ಕಳು. ಇದನ್ನು ಕನಸ್ಕೊಂಡಂಥವ್ರು. ಇದರ ಹಿಂದೆ 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಇಂಥದ್ದೇ ಒಂದು ಕನಸನ್ನು ಕಂಡರು. ಇವರು 19ನೇ ಶತಮಾನದಲ್ಲಿ ಬರ್ತಾರೆ. 19ನೇ ಶತಮಾನದಲ್ಲಿ ಬಂದಂತಹ ನಾರಾಯಣ ಗುರು ಇಂತಹ ಒಂದು ಒಳ್ಳೆಯ ಸಂಕಲ್ಪವನ್ನು ತೊಡ್ತಾರೆ. ಒಂದೇ ಜಾತಿ ಇರಬೇಕು, ಒಂದೇ ಧರ್ಮ ಇರಬೇಕು, ಒಬ್ಬನೇ ದೇವರು ಇರಬೇಕು, ಒಂದೇ ಮನುಕುಲ ಇರಬೇಕು ಈ ಜಗತ್ತಲ್ಲಿ, ಅದರಲ್ಲೂ ವಿಶೇಷವಾಗಿ ಭಾರತೀಯ ಸಮಾಜದಲ್ಲಿ ಅಂತ ಹೇಳಿಬಿಟ್ಟು ಕನಸು ಕಾಣ್ತಾರೆ. ಇವರು ಒಂದು ಸಂತರು ಅಂತಂದರೆ ಮಹಾಯೋಗಿಗಳಂತಲೇ ಹೇಳ್ಬೋದು. ಯೋಗಿಗಳು ಯಾವಾಗಲೂ ಮೌನಿಗಳಾಗಿರ್ತಾರೆ. ಬಾಯಿ ಬಿಟ್ಟರೆ ಆ ವೇದಾಂತ, ಅವರ ಬಾಯಿನಲ್ಲಿ ಬರ್ತಕ್ಕಂಥ ಆ ವೇದಾಂತ, ಆ ಜ್ಞಾನ ಸಾಗರ ಹಾಗೆ ನದಿ ಹಾಗೇ ಈಚೆ ಬರ್ತದೆ. ಇವರು ಸಮಾಜ ಸುಧಾರಕರಾಗಿ, ವೇದಾಂತಿಗಳಾಗಿ ಕೇರಳದಲ್ಲಿ ಜನಿಸ್ತಾರೆ. ಕೇರಳದ ತಿರುವಂಕೂರು ಜಿಲ್ಲೆಯ ಒಂದು ಚಂಪಂಜುಟ್ಟಿ ಹಳ್ಳಿ ಅನ್ನುವಂತಹ ಹಳ್ಳಿನಲ್ಲಿ ಇವರು ಜನಿಸ್ತಾರೆ. ಇವರ ತಂದೆ ಮದನ್ ಅಸಾದ್ ಅಂತ, ಮದನ್ ಅಸಾದು, ತಾಯಿ ಕುಟ್ಟಿಯಮ್ಮ ಅಂತ, ಕುಟ್ಟಿಯಮ್ಮ. ಇವರ ಒಂದು ಪವಿತ್ರ ಗರ್ಭದಲ್ಲಿ ನಾರಾಯಣ ಗುರು ಜನಿಸ್ತಾರೆ. ಇವರ ಕುಲಕಸುಬೇನು? ಇವರ ಕುಲಕಸುಬು ಆಯುರ್ವೇದ. ಆಯುರ್ವೇದ ಅಂದರೆ ಗಿಡಮೂಲಿಕೆಗಳಿಂದ ಔಷಧಿಯನ್ನು ತಯಾರು ಮಾಡುವಂತಹ ನಾಟಿ ವೈದ್ಯರು ಅಂತ ಹೇಳ್ತೀವಲ್ಲ, ವೃತ್ತಿಪರ ನಾಟಿ ವೈದ್ಯರು. ಈ ನಾಟಿ ವೈದ್ಯವನ್ನು ಕೇರಳದಲ್ಲಿ ಮೂಲತಃ ಈ ಬುಡಕಟ್ಟು ಜನಾಂಗ, ಈ ಗುಡ್ಡಗಾಡುನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಈ ಬುಡಕಟ್ಟು ಜನಾಂಗ ಮೊದಲು ಅದನ್ನು ಪ್ರಾರಂಭ ಮಾಡಿ ಗಿಡಮೂಲಿಕೆಗಳನ್ನು ಸಂಗ್ರಹಣೆ ಮಾಡಿ ಬೆಟ್ಟ ಗುಡ್ಡಗಳಲ್ಲಿ ತಂದು ಕೊಡುವಂಥದ್ದು ವೃತ್ತಿ. ಅಂತಹ ಒಂದು ಆಯುರ್ವೇದ ವೈದ್ಯ ವೃತ್ತಿಯ ಕುಟುಂಬದಲ್ಲಿ ನಾರಾಯಣ ಗುರು ಜನಿಸ್ತಾರೆ. ಇವರು ಹಿಳವ ಜಾತಿಯವರು. ಹಿಳವ ಅಂತಕ್ಕಂಥ ಒಂದು ಶೋಷಿತ ಸಮಾಜ, ಅಂದರೆ ಹಿಂದುಳಿದ ವರ್ಗದಲ್ಲಿ ಬರ್ತದೆ ಹಿಳವ ಜಾತಿ ಅಂತ ಹೇಳ್ಬಿಟ್ಟು. ಆ ಹಿಳವ ಜಾತಿಯವರು ನಾರಾಯಣ ಗುರುಗಳು. ಇವರು ಅದೇ ಕೇರಳದಲ್ಲಿ ಜನಿಸಿ ಹೋದಂತಹ ಸುಮಾರು ಕ್ರಿಸ್ತಪೂರ್ವ 3-4ನೇ ಶತಮಾನದಲ್ಲಿ ಇದ್ದಂತಹ ಶಂಕರಾಚಾರ್ಯರು. ಆ ಶಂಕರಾಚಾರ್ಯರ ಅದ್ವೈತ ಸಿದ್ಧಾಂತದ ಮೇಲೆ ಬಹಳ ಅಧ್ಯಯನ ಮಾಡ್ತಾರೆ. ಅದ್ವೈತ ಸಿದ್ಧಾಂತ ಮತ್ತು ಶಂಕರಾಚಾರ್ಯರು ಹೆಚ್ಚು ಇವ್ರ ಮೇಲೆ ಪ್ರಭಾವ ಬೀರ್ತಾರೆ. ತುಂಬ ಚೆನ್ನಾಗಿ ಎಲ್ಲವನ್ನು ಕೂಡ ಓದ್ಕೊಳ್ತಾರೆ. ಅದ್ವೈತ ಸಿದ್ಧಾಂತದಲ್ಲಿ ಅವರು ಬಹಳ ಪರಿಣಿತರಾಗ್ತಾರೆ, ಗಟ್ಟಿಗರಾಗ್ತಾರೆ. ಆದರೂ ಏನು ಮಾಡೋದು, ವಿಪರೀತ ಆ ಸಮಾಜವನ್ನು, ಆ ಕೇರಳದಲ್ಲಿ ಆ ಜಾತಿ ಪದ್ಧತಿ ಏನಿತ್ತಲ್ಲ ಆ ವಿಪರೀತ ಆಗೋಗ್ಬಿಟ್ಟಿತ್ತು ಅವತ್ತಿನ ಕಾಲಕ್ಕೆ. ಜಾತಿ ಪದ್ಧತಿ ಅನ್ನುವಂಥದ್ದು ಮನುಷ್ಯನನ್ನು ಮನುಷ್ಯ ಬಹಳ ಕೀಳಾಗಿ ನೋಡುವಂತಹ ಒಂದು ವಿಷಮ ಸ್ಥಿತಿ. ಇದು ಯಾವ ದೇಶದಲ್ಲೂ ಯಾವ ಭೂಪಟದಲ್ಲೂ ಎಲ್ಲೂ ಕೂಡ ನಮ್ಮ ದೇಶದಲ್ಲಿದ್ದಂತಹ ವಿಪರೀತ ಜಾತಿ ಪದ್ಧತಿ ಬೇರೆ ಎಲ್ಲೂ ಕೂಡ ಇದ್ದಿರಲಿಲ್ಲ ಅಂತ ಅನಿಸುತ್ತೆ ನಮಗೆ. ಅದು ಅನ್ಟಚಬಿಲಿಟಿ ಅಂತಕ್ಕಂಥದ್ದು, ಅಸ್ಪೃಶ್ಯತೆ, ಇದು ಬೇರೆ ಎಲ್ಲೂ ಕೂಡ ನಾವು ಕೇಳಿಸ್ಕೊಂಡಿಲ್ಲ. ವರ್ಣ ಭೇದ ಇತ್ತು, ಆದರೆ ಜಾತಿ ಭೇದ ಅಂತಕ್ಕಂಥದ್ದು ನಮ್ಮಲ್ಲೇ ಇದ್ದಿದ್ದು, ಅದು ವಿಪರೀತವಾಗಿತ್ತು. ಇವರು ಯಾರನ್ನು ಬೈದ್ರೂ ಕೂಡ, ಯಾರಿಗೆ ಬುದ್ಧಿ ಹೇಳಿದ್ರೂ ಕೂಡ ನಮಗೆ ಅಂದರೆ ಹೇಳ್ದವ್ರಿಗೆ ಎದುರಾಗುವಂತಹ ಒಂದು ಪರಿಸ್ಥಿತಿ ಇತ್ತು. ಯಾರಿಗೆ ಬುದ್ಧಿ ಹೇಳೋದು? ದೊಡ್ಡ ಜಾತಿಯವ್ರಿಗೆ ಬುದ್ಧಿ ಹೇಳಿದ್ರೆ ಅವರು ಒಪ್ಪೋದೇ ಇಲ್ಲ. ಇನ್ನು ಸಣ್ಣ ಜಾತಿಯವ್ರಿಗೆ ಬುದ್ಧಿ ಹೇಳಿದ್ರೆ ಅವರು ಎಷ್ಟು ಅಂತ ಸಹಿಸ್ಕೊಳ್ತಾರೆ. ಸಣ್ಣ ಜಾತಿಯವರು ಈ ನೆಗ್ಲೆಕ್ಟೆಡ್ ಕ್ಯಾಸ್ಟ್ಸ್ ಇರ್ತದಲ್ಲ, ಈ ತುಳಿತಕ್ಕೆ ಒಳಗಾದಂತಹ ಶೋಷಿತ ಸಮಾಜ, ತುಳಿತಕ್ಕೆ ಒಳಗಾದಂತಹ ಆ ಶೋಷಿತ ಸಮಾಜಕ್ಕೂ ತಾಳ್ಕೊಳ್ಳೋದಕ್ಕೂ ಒಂದು ಇತಿಮಿತಿ ಇರ್ತದೆ. ಆದರೆ ಅವರು ತಾಳಲಾರದೆ ಏನಾದರೂ ತಲೆ ಎತ್ತಿದ್ರೆ ಅವ್ರಿಗೆ ಹಿಂಸೆ ಆಗುತ್ತೆ, ಅವ್ರ ತಲೆ ತೆಗೆಯುವ ಲೆವೆಲ್ಗೂ ಸಹ ಅದು ಹೋಗ್ಬಿಡ್ತದೆ. ಆವಾಗ ಇವ್ರು ಅಂತಾರೆ, ನೋಡಿ, ಹಲ್ಲೂ ನಮ್ಮದೇ, ನಾಲ್ಗೆನೂ ನಮ್ಮದೇ. ಈಗ ಹಪ್ಪಿ ತಪ್ಪಿ ನಾಲಿಗೆ ಹೆಚ್ಚು ಕಡಿಮೆ ಮಾತಾಡಿದ್ರೆ ಹಲ್ಲು ಕಚ್ಚಿಬಿಡ್ತದೆ. ಹಲ್ಲು ಕಚ್ಚಿತು ಅಂತ ಹೇಳ್ಬಿಟ್ಟು ಹಲ್ಲನ್ನೆಲ್ಲ ಕಿತ್ತಾಕ್ಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಅವೆರಡು ಜೊತೆಲೇ ಇರಬೇಕು, ಅವೆಲ್ಲ ಹೊಂದಾಣಿಕೆ ಮಾಡ್ಕೊಂಡೇ ಹೋಗಬೇಕು. ಒಂದು ಸಲ ಹಲ್ಲಿಗೂ ನಾಲಿಗೆಗೂ ಜಗಳ ಬರ್ತದೆ.
ಹಲ್ಲು ಹೇಳ್ತದೆ, ಹೆಚ್ಚು ಮಾತಾಡಬೇಡ ನೀನು, ಮಾತಾಡಿದ್ರೆ ಕಚ್ಚಿಬಿಡ್ತೀನಿ ನಿನ್ನ, ಪೀಸ್ ಪೀಸ್ ಮಾಡಿಬಿಡ್ತೀನಿ ಅಂತ ಹಲ್ಲು ಹೇಳ್ತದೆ. ಅದಕ್ಕೆ ನಾಲ್ಗೆ ಹೇಳ್ತದೆ, ನಾನೇನಾದ್ರೂ ಸ್ವಲ್ಪ ಎಡವಟ್ಟಾಗಿ ಮಾತಾಡಿದ್ರೆ ನೀನು ಎಲ್ಲ ಉದುರಿಸ್ಬಿಡ್ತಾರೆ ಜನ ಅಂತ ಹೇಳಿ ಇಬ್ಬರು ಜಗಳ ಆಡ್ತಾ ಇರ್ತೇವೆ. ನೋಡ್ಬಿಡೋಣ ನೋಡ್ಬಿಡೋಣ ಅಂತ ಹೇಳಿಬಿಟ್ಟು ಒಂದು ಸಲ ಏನು ಮಾಡುತ್ತೆ, ಹಲ್ಲು ನಾಲ್ಗೆನ ಕಚ್ಚಿಬಿಡ್ತದೆ. ನಾಲ್ಗೆ ಏನು ಮಾಡ್ತದೆ ನೋಡಿ, ಈಗ ನಾನೇನು ಮಾಡ್ತೀನಿ ಅಂತೇಳ್ಬಿಟ್ಟು ಯಾರೋ ಒಬ್ಬ ಅಲ್ಲಿ ಹೋಗ್ತಾ ಇರ್ತಾನೆ, ಅವನ್ನ ಕರೆದ್ಬಿಟ್ಟು ಅಸಭ್ಯವಾಗಿ ಅಸಹ್ಯವಾಗಿ ಆತನ್ನು ಬೈಯುವಂಥ ಕೆಲಸವನ್ನು ನಾಲ್ಗೆ ಮಾಡುತ್ತೆ. ಅವನಿಗೆ ಕೋಪ ಬಂದು ಏನು ಮಾಡ್ತಾನೆ, ನಾಲ್ಕು ಬಿಡ್ತಾನೆ, ಹಲ್ಲು ನಾಲ್ಕೈದು ಬಿದ್ದೋಗುತ್ತೆ ಕೆಳಗಡೆ. ಆವಾಗ ಹೇಳ್ತು, ನೋಡ್ದಾ, ನನ್ನಿಂದ ನೀನು, ನಿನ್ನಿಂದ ನಾನು, ನಾವಿಬ್ಬರೂ ಜೊತೆಯಾಗಿರಬೇಕು, ಚೆನ್ನಾಗಿರಬೇಕೇ ಹೊರತು ಒಬ್ರಿಗೊಬ್ರು ನಾವು ಜಗಳ ಮಾಡ್ಕೊಳ್ಬಾರ್ದು. ನನ್ನಿಂದಲೂ ನಿನಗೆ ಕೆಲಸ ಆಗಬೇಕು, ನಿನ್ನಿಂದಲೂ ನನಗೆ ಕೆಲಸ ಆಗಬೇಕು. ನೀನು ಹಗಿಯುವಾಗ ನಾನೇನು ಸುಮ್ಮನಿರ್ತೀನ, ನಾನು ಎಲ್ಲ ತಳ್ಳಿ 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 ನಿನಗೆ ಕೊಡ್ತೀನಲ್ಲ ಅಂತ ಹೇಳ್ತಾ ಇದೆ ನಾಲಿಗೆ. ಆವಾಗ ಅದು ಹೇಳುತ್ತೆ, ಹೌದು, ನೀನು ತಳ್ಳಿ ತಳ್ಳಿ ಕೊಡುವಾಗ ನಾನು ನಿನ್ನನ್ನು ಕಚ್ಚಬಾರ್ದು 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 ಅಂತಂದ್ಬಿಟ್ಟು ನಾನು ನೋಡ್ಕೊಳ್ತೀನಲ್ವಾ ಅಂತ. ಆವಾಗ ಇವೆರಡು ಫ್ರೆಂಡ್ಶಿಪ್ ಆಗ್ತಾವಂತೆ. ಹಾಗೆ ಇಲ್ಲಿ ಉತ್ತಮ ಜಾತಿಯವರು ಮತ್ತು ಈ ಶೋಷಿತ ಸಮಾಜದವರು ಯಾವಾಗಲೂ ಘರ್ಷಣೆಯಲ್ಲಿ ಇದ್ದೇ ಇರ್ತಾರೆ. ಯಾವುದೇ ಕಾಲಮಾನದಲ್ಲೂ ಕೂಡ ಒಂದಲ್ಲ ಒಂದು ಘರ್ಷಣೆ, ನಾನು ಮೇಲು ನಾನು ಮೇಲು, ನಾನು ಹೆಚ್ಚು ನಾನು ಹೆಚ್ಚು ಅಂತಕ್ಕಂಥದ್ದು. ಅದರಲ್ಲೂ ಕೂಡ ಈ ವೈದಿಕ ಧರ್ಮದಲ್ಲಿರ್ತಕ್ಕಂಥವ್ರು, ವೈದಿಕರು ಅಂತ ಅನಿಸ್ಕೊಂಡವರಂತೂ ಅವರು ಕಾಂಪ್ರಮೈಸ್ ಆಗೋದೇ ಇಲ್ಲ. ಸೊ ಅದು ಬೇರೆ. ಇನ್ನು ಉಳಿದಂಥವ್ರು ಕ್ಷತ್ರಿಯರು, ವೈಶ್ಯರು, ಶೂದ್ರರು ಇವರೆಲ್ಲ ಇದ್ದರೆ ಅವರಲ್ಲೂ ಕೂಡ ಜಾತಿ ಭೇದ ಇದ್ದೇ ಇರ್ತದೆ. ಇವರು ನಾರಾಯಣ ಗುರುಗಳು ಯಾರಿಗೂ ಕೂಡ ಹೇಳೋಕ್ಕಾಗ್ದಲೇ ಏನು ಮಾಡಿದ್ರು ಅಂತಂದರೆ, ಯಾಕೆ ಈ ಥರ ವ್ಯತ್ಯಾಸಗಳಿದ್ದಾವೆ, ಇದರಲ್ಲಿ ಏನಾರು ವೇದದಲ್ಲಿ ಇವರು ವೇದಗಳನ್ನು ಜಾಸ್ತಿ ಓದ್ತಾರಲ್ಲ ಈ ವೈದಿಕರು, ವೇದದಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ, ಉಪನಿಷತ್ತದಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ, ತರ್ಕದಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ, ವ್ಯಾಕರಣದಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ ಅಂತ ತಿಳ್ಕೊಂಡು ಅವರು ಎಲ್ಲವನ್ನೂ ಕೂಡ ಅಧ್ಯಯನ ಮಾಡ್ತಾರೆ. ವೇದ, ಉಪನಿಷತ್ತು, ತರ್ಕ, ವ್ಯಾಕರಣ ಹೀಗೆ ಎಲ್ಲವನ್ನೂ ಕೂಡ ತುಂಬ ಚೆನ್ನಾಗಿ ತಿಳ್ಕೊಳ್ಬೇಕು ತಿಳ್ಕೊಳ್ಬೇಕು, ಜ್ಞಾನ ಸಂಪಾದನೆ ಮಾಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಹೆಚ್ಚು ಹೆಚ್ಚು ಅಧ್ಯಯನ ಮಾಡ್ತಾರೆ. ಅವರಿಗೆ ಚಟ್ಟಾಜಿ ಸ್ವಾಮಿ ಅಂತಕ್ಕಂಥವ್ರು ಒಬ್ಬರು ಪರಿಚಯ ಆಗಿ ಅವರಿಂದ ಎಲ್ಲವನ್ನು ಕೂಡ ಸಂಸ್ಕೃತವನ್ನು ಸಹ ಅಭ್ಯಾಸ ಮಾಡಿ ಇಷ್ಟೆಲ್ಲ ಅವರು ಈ ವೇದಗಳು, ಉಪನಿಷತ್ತುಗಳನ್ನು ಇವೆಲ್ಲವನ್ನು ಕೂಡ ಓದ್ಕೊಳ್ತಾರೆ. ಆದರೆ ಇವರಿಗೆ ಆಶ್ಚರ್ಯ ಆಗುತ್ತೆ, ಎಲ್ಲಿಯೂ ಕೂಡ ಜಾತಿ ಭೇದ ಮಾಡಿಲ್ಲ, ಎಲ್ಲಿಯೂ ಕೂಡ ವರ್ಗಭೇದ ಮಾಡಿಲ್ಲ, ಇವರು ಯಾಕೆ ಸಮಾಜವನ್ನು ಒಡೆದು ಆಳುವಂತಹ ನೀಚ ಕೆಲಸವನ್ನು ಮಾಡ್ತಾ ಇದ್ದಾರೆ, ಎಲ್ಲರೂ ಸಮಾನರು ಅನ್ನುವಂಥದ್ದು ಯಾಕೆ ಇವರಿಗೆ ಬರ್ತಾ ಇಲ್ಲ? ಬಾವಿ ನೀರು ಮುಟ್ಸೋದಿಲ್ಲ, ಕೆರೆ ನೀರು ಮುಟ್ಸೋದಿಲ್ಲ, ಕುಂಟೆ ನೀರು ಮುಟ್ಸೋದಿಲ್ಲ, ಈ ಅಸ್ಪೃಶ್ಯ ಸಮಾಜದವ್ರನ್ನೆಲ್ಲ ಊರಿಂದ ಆಚೆ ಇಡ್ತಾರೆ, ಪ್ರಾಣಿಗಳಂತೆ ನೋಡ್ತಾರೆ. ಆ ಹೊಲಸು ತಿನ್ನುವಂತಹ ಪ್ರಾಣಿಗಳನ್ನಾದರೂ ಮನೇಲಿ ಒಳಗಡೆ ಬಿಟ್ಕೊಳ್ತಾರೆ. ಆದರೆ ಈ ಮನುಷ್ಯರನ್ನು ಆ ನಾಯಿ ಬೆಕ್ಕುಗಳಿಗಂತ ಕಡೆಯಾಗಿ ನೋಡ್ತಾರಲ್ಲ ಅನ್ನುವಂಥದ್ದು ಮತ್ತಷ್ಟು ಇವರಿಗೆ ಬಿಡಿಸಲಾರದಂತಹ ಒಂದು ಒಗಟಾಗುತ್ತೆ. ಇವರು ಅಲ್ಲಿ ಇಲ್ಲಿ ದೇವಸ್ಥಾನಗಳಿಗೆ ಹೋಗೋದು, ಆ ದೇವಸ್ಥಾನಗಳಲ್ಲಿ ಬೈಸ್ಕೊಂಡು ಬರುವಂಥದ್ದು, ಆ ದೇವಸ್ಥಾನಗಳಲ್ಲಿ ಒಂದು ಅಸ್ಪೃಶ್ಯತೆ ಆಚರಣೆ ಪ್ರಾರಂಭ ಆಗಿದ್ದೇ ದೇವಸ್ಥಾನಗಳಲ್ಲಿ ಅಂತ ಹೇಳಬಹುದು. ದೇವಸ್ಥಾನದಲ್ಲಿ ಅಸ್ಪೃಶ್ಯತೆಯ ಅದೊಂದು ಕೇಂದ್ರ, ಅವತ್ತಿನ ಕಾಲಕ್ಕೆ ಅಸ್ಪೃಶ್ಯತೆಯ ಕೇಂದ್ರವೇ ಆಗಿತ್ತು ಆ ದೇವಸ್ಥಾನಗಳು. ಈಗ ಉಳ್ಳವರಿಗೆ ಒಂದು ದೇವಸ್ಥಾನ, ನೀಚರಿಗೆ ಒಂದು ದೇವಸ್ಥಾನ, ಉತ್ತಮ ಜಾತಿಯವರಿಗೆ ಒಂದೊಂದು ದೇವರುಗಳು, ತುಳಿತಕ್ಕೆ ಒಳಗಾದಂತಹ ಕಡೆಗಣಿಸಲ್ಪಟ್ಟಂಥ ಅವರಿಗೆ ಒಂದು ಶೂದ್ರಾರಾಧನೆಯ ದೇವರುಗಳು. ದೇವರ ವಿಷಯದಲ್ಲೂ ಸಹ ಅನೇಕ ವೈವಿಧ್ಯತೆಯನ್ನು ನಾವು ಅವತ್ತಿನ ಕಾಲದಲ್ಲಿ ನೋಡ್ತಾಯಿದ್ರು. ಈ ನಾರಾಯಣ ಗುರುವರಿಗೆ ಏನು ಮಾಡ್ತದೆ, ಈ ಅಸ್ಪೃಶ್ಯತೆಯ ಕೇಂದ್ರಗಳಾಗಿರ್ತಕ್ಕಂಥ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಆ ಶಿಲಾಮೂರ್ತಿಗಳಿಗೆ ತಲೆಬಾಗಿ ವೈದಿಕರು ತಾವು ಕಲ್ಪಿಸಿಕೊಂಡು ಮನುಷ್ಯನ ರೂಪವನ್ನು ಕೊಟ್ಟು ಆರಾಧನೆ ಮಾಡುವಂತಹ ಆ ದೈವಗಳನ್ನು ಅಥವಾ ಆ ದೇವತೆಗಳನ್ನು ತಪ್ಪಿಸಬೇಕು ಅಂತ ಹೇಳಿಬಿಟ್ಟು ಏನು ಮಾಡ್ತಾರೆ ಅಂತಂದರೆ, ಇವರು ನದಿ ಒಳಗಡೆ ಎಲ್ಲೋ ಒಂದು ಕಡೆ ಬಿದ್ದಂತಹ ಒಂದು ಲಿಂಗದ ರೂಪದಲ್ಲಿರ್ತಕ್ಕಂಥ ಒಂದು ಶಿಲೆಯನ್ನು ತೊಗೊಂಬರ್ತಾರೆ. ಆ ಶಿಲೆಯನ್ನು ತೊಗೊಂಡು ಬಂದು ಇವರು ಒಂದು ಕಡೆ ಸ್ಥಾಪನೆ ಮಾಡ್ತಾರೆ. ಸ್ಥಾಪನೆ ಮಾಡಿಬಿಟ್ಟು, ನೋಡ್ರಪ್ಪ, ನೀವು ಆ ದೇವಸ್ಥಾನಗಳಿಗೆ ಅಲ್ಲಿ ಇಲ್ಲಿ ಹೋಗುವಂಥ ಅಭ್ಯಾಸ ಇದ್ದರೆ ಅಲ್ಲಿ ಹೋಗಿ ಚೀತು ಅನ್ನಿಸ್ಕೊಂಡು ಆಚೆ ನಿಲ್ಲಿಸ್ಕೊಂಡು ಪೂಜೆ ಪ್ರಸಾದ ಅಂತ ಅನ್ನಿಸ್ಕೊಂಡು ತೀರ್ಥ ಅಂತ ಅನ್ನಿಸ್ಕೊಂಡು ಹೋಗಬೇಡಿ, ನೀವೇ ಇಲ್ಲಿ ಪೂಜೆ ಮಾಡ್ಕೊಳ್ಳಿ, ಇಲ್ಲಿ ಯಾವ ಪೂಜಾರಿನೂ ಇರುವುದಿಲ್ಲ, ನೀವೇ ಪೂಜಾರಿಗಳು, ನಿಮಗೆ ಲಿಂಗಕ್ಕೆ ಮತ್ತು ನಿಮಗೆ ನೇರವಾದ ಸಂಪರ್ಕ, ಅದರಿಂದ ನೀವೇ ಇಲ್ಲಿ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇವರು ಒಂದು ಬಯಲಿನಲ್ಲಿ ಒಂದು ಲಿಂಗವನ್ನು ಇಟ್ಟುಬಿಡ್ತಾರೆ ತಂದು. ಆ ಲಿಂಗವನ್ನು ಇಟ್ಟಾಗ ಏನಾಗುತ್ತೆ ಅಂತಂದರೆ ದೊಡ್ಡ ಗಲಾಟೆನೇ ಆಗೋಗ್ಬಿಡ್ತದೆ. ಶೂದ್ರ ಸಮಾಜದ ಶೂದ್ರಾತಿ ಶೂದ್ರ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ನಾರಾಯಣ ಗುರು ಅವನು ನಮ್ಮ ಶಾಸ್ತ್ರ ವೇದ ಪುರಾಣಗಳನ್ನು, ನಮ್ಮ ಶಾಸ್ತ್ರಿಗಳನ್ನು, ನಮ್ಮ ಅರ್ಚಕರನ್ನು ಕಡೆಗಣಿಸಿ ಅವನು ಲಿಂಗವನ್ನು ಸ್ಥಾಪನೆ ಮಾಡಿದ್ದಾನೆ. ಲಿಂಗವನ್ನು ಸ್ಥಾಪನೆ ಮಾಡಿರೋದು ಮಹಾ ತಪ್ಪು.
ಧಾರ್ಮಿಕ ಆಚರಣೆಗಳು ಏನಿದ್ರೂ ಕೂಡ ನಮಗೆ ಸೇರ್ತಕ್ಕಂಥದ್ದು, ನಾವು ದೇವರ ಸಮಾನವಾಗಿರ್ತಕ್ಕಂಥವ್ರು ನಾವು ಅಂಥೇಳಿ ವೈದಿಕರು ಗಲಾಟೆ ಮಾಡ್ತಾರೆ. ಅವತ್ತಿನ ಕಾಲಕ್ಕೆ ದೇವರು, ಧರ್ಮ, ಸಂಸ್ಕೃತಿಗಳು ಇವೆಲ್ಲವೂ ಕೂಡ ಅವರ ಸ್ವತ್ತಾಗಿತ್ತು. ಇನ್ನು ವೇದಗಳು ಅವರ ಸ್ವತ್ತಾಗಿತ್ತು. ಅವರ ಪರ್ಮಿಷನ್ ಇಲ್ಲದೆ ಯಾರೂ ಕೂಡ ಸಂಸ್ಕೃತ ಅಭ್ಯಾಸನೂ ಕೂಡ ಮಾಡಲಿಕ್ಕಾಗ್ತಿರ್ಲಿಲ್ಲ. ಸಂಸ್ಕೃತ ಇರೋದು ದೈವ ವಾಣಿ, ಅದು ಅದನ್ನು ಬ್ರಾಹ್ಮಣರಿಗೆ ಮಾತ್ರ ಮೀಸಲು ಅನ್ನುವಂಥದ್ದು ಅದು ಬ್ರಾಹ್ಮಣರಿಗೂ ಅಲ್ಲ, ಬ್ರಾಹ್ಮಣರು ನಮ್ಮಂಗೆ ಸಾಮಾನ್ಯ. ಈ ವೈದಿಕರು ಆ ಬ್ರಾಹ್ಮಣರಲ್ಲಿ ಇನ್ನೊಂದು ಸ್ಟೆಪ್ ಮೇಲೆ, ಬ್ರಾಹ್ಮಣರಲ್ಲಿ ಇನ್ನೊಂದು ಸ್ಟೆಪ್ ಮೇಲೆ ಅಂತಂದರೆ ವೈದಿಕರು ಅಂತ ಹೇಳ್ಬಿಟ್ಟು, ಅಂದರೆ ಈ ಶಾಸ್ತ್ರಗಳನ್ನು ಮಾಡಿಸುವಂಥವರು, ಆಚರಣೆಗಳನ್ನು ಮಾಡಿಸುವಂಥವರು, ಈ ಮಂಗಳ ಕಾರ್ಯಗಳನ್ನು ಮಾಡಿಸುವಂಥವ್ರು ಇವರೆಲ್ಲ ಇದ್ದಾರಲ್ಲ, ಅವರಿಗೆ ವೈದಿಕರು ಅಂತ ಕರೀತಾರೆ. ಆ ವೈದಿಕರಿಗೆ ಫಸ್ಟು ಬಲಿಯಾಗಿದ್ದು ಈ ಬ್ರಾಹ್ಮಣರು. ನಂತರ ದಿನಗಳಲ್ಲಿ ವೈಶ್ಯರು, ಶೂದ್ರರು, ಈ ರೀತಿ ಎಲ್ಲರೂ ಅವರು ಕೂಡ ಶರಣಾಗ್ತಾರೆ. ಇಲ್ಲಿ ಅವರು ದೇವರ ವಿಚಾರದಲ್ಲಿ ಯಾರೇ ಒಂದು ಏನೇ ಮಾಡಬೇಕಾದ್ರೆ ವೈದಿಕರೇ ಮಾಡಬೇಕು, ಶಾಸ್ತ್ರಿಗಳೇ ಮಾಡಬೇಕು, ಪುರೋಹಿತರುಗಳೇ ಮಾಡಬೇಕು ಅಂತಕ್ಕಂಥದ್ದಿತ್ತು. ಅಂಥದ್ರಲ್ಲಿ ನಾರಾಯಣ ಗುರುಗಳು ನದಿಯಲ್ಲಿ ಸಿಕ್ಕಿದಂತಹ ಲಿಂಗದ ರೂಪದ ಒಂದು ಶಿಲೆಯನ್ನು ತಂದು ಸ್ಥಾಪನೆ ಮಾಡಿದ್ದು ಅಲ್ಲಿ ಎಲ್ಲ ಗೊತ್ತಾಗಿ ಇಡೀ ಕೇರಳದಲ್ಲಿರ್ತಕ್ಕಂಥ ಎಲ್ಲ ಶಾಸ್ತ್ರಿಗಳು ಕೂಡ ಒಂದಾಗಿ ಇವರನ್ನು ಅದನ್ನು ವಿರೋಧ ಮಾಡ್ತಾರೆ. ಆವಾಗ ಈ ಒಂದು ಸಂದರ್ಭವನ್ನು ಹೆಂಗೆ ನಿಭಾಯಿಸೋದು ಅನ್ನುವಂಥದ್ದು ನಾರಾಯಣ ಗುರುಗಳಿಗೆ ಬಹಳ ಯೋಚನೆ ಆಗುತ್ತೆ. ನೋಡಿ, ಯಾವತ್ತೂ ಕೂಡ ಜ್ಞಾನಿಗಳು ಸಂಘರ್ಷಕ್ಕೆ ಅವಕಾಶ ಕೊಡೋದಿಲ್ಲ. ಅವರು ಜ್ಞಾನದ ರೂಪದಲ್ಲೇ ಅವರಿಗೆ ಉತ್ತರ ಕೊಡ್ತಾರೆ. ಜ್ಞಾನಿ ಆದವರು ಜ್ಞಾನಿಯ ರೂಪದಲ್ಲೇ ಅವರಿಗೆ ಉತ್ತರ ಕೊಡ್ತಾರೆ. ಆವಾಗ ಬಂದಂತಹ ವಿಪತ್ತು ಇನ್ನು ಇವತ್ತು ಆವಾಗ ವೈದಿಕರು ಹೇಳಿದ್ರೆ ಇಡೀ ಊರೇ ಬರ್ತಾಯಿತ್ತು ಅವ್ರ ಪರವಾಗಿ, ಎಲ್ಲರೂ ನಾರಾಯಣ ಗುರುಗಳ ವಿರುದ್ಧವಾಗಿ ಬರ್ತಾರೆ. ಆವಾಗ ನಾರಾಯಣ ಗುರು ಹೇಳ್ತಾರೆ, ಏನಪ್ಪ ನಿಮ್ಮ ಸಮಸ್ಯೆ ಅಂತಾರೆ. ನೀನು ಇಲ್ಲಿ ಲಿಂಗವನ್ನು ಸ್ಥಾಪನೆ ಮಾಡಿದ್ಯಾ, ಈ ಶಿವನ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ಯಾ, ಈ ಶಿವನ ಮೂರ್ತಿಯನ್ನು ಸ್ಥಾಪನೆ ನೀನು ಮಾಡಬಾರ್ದು, ನೀನು ಕೀಳು ಜಾತಿಯವನು, ಇದು ಏನಿದ್ರೂ ಬ್ರಾಹ್ಮಣೋತ್ತಮರು ಮಾಡಬೇಕಾದ ಕೆಲಸವನ್ನು ನೀನು ಮಾಡಿದ್ಯಾ, ಇದು ನಮ್ಮ ಬ್ರಾಹ್ಮಣ ಪರಂಪರೆಗೆ, ನಮ್ಮ ವೈದಿಕ ಪರಂಪರೆಗೆ ಇದು ವಿರೋಧ ಎಂಬುದಾಗಿ ಕೇಳ್ತಾರೆ. ಆವಾಗ ಅವರು ಹೇಳ್ತಾರೆ, ನೋಡಿಪ್ಪ, ನಿಮ್ಮ ಶಿವನನ್ನು ನಾನು ಇಲ್ಲಿ ಸ್ಥಾಪನೆ ಮಾಡಿಲ್ಲ, ನಿಮ್ಮ ಶಿವನನ್ನು ಇಲ್ಲಿ ನಾನು ಸ್ಥಾಪನೆ ಮಾಡಿಲ್ಲ, ಇದು ಶೂದ್ರರ ಶಿವ, ಇದು ಶೂದ್ರರ ಶಿವ, ಇದು ನಿರಾಕಾರ. ನಾನು ಸ್ಥಾಪನೆ ಮಾಡಿರ್ತಕ್ಕಂಥ ಈ ಲಿಂಗ ಇದೆಯಲ್ಲ, ಇದು ನಿರಾಕಾರ ಶಿವನ ಕುರುಹು, ಈ ನಿರಾಕಾರ ಶಿವನ ಲಿಂಗ. ನಿಮ್ಮ ಶಿವ ಪಾರ್ವತಿಪತಿ ಶಿವ, ನಿಮ್ಮ ಶಿವ ಯೋಗಿ ಶಿವ, ನಮ್ಮ ಶಿವ ಪರಶಿವ. ಅದರಿಂದ ನಿಮ್ಮ ಶಿವನನ್ನು ನಾವು ಇಲ್ಲಿ ಸ್ಥಾಪನೆ ಮಾಡಿಲ್ಲ. ಇದು ಶೂದ್ರರ ಶಿವ ಆಗಿದ್ದರಿಂದ ನಾವೇ ಸ್ಥಾಪನೆ ಮಾಡ್ಕೊಂಡಿದ್ದೀವಿ. ಅದರಿಂದ ನೀವಿಲ್ಲಿ ಬಂದರೆ ನಿಮಗೇ ಮಲಿನ ಆಗುತ್ತೆ, ನೀವೇ ಮಲಿನ ಆಗಿಬಿಡ್ತೀರಾ ಅಂದ್ಬಿಟ್ಟು ನಾವು ನಿಮ್ಮನ್ನು ಕರೆಸಿಲ್ಲ. ನಿಮ್ಮ ಪಾವಿತ್ರತೆಯನ್ನು ಕಾಪಾಡಲಿಕ್ಕೋಸ್ಕರ ನಾವು ನಿಮ್ಮನ್ನು ಕರೀಲಿಲ್ಲ. ಇದು ಏನಿದ್ರೂ ಇದು ಶೂದ್ರರ ಶಿವ, ಶೂದ್ರರ ಶಿವ. ದಯವಿಟ್ಟು ನೀವು ಹತ್ರಕ್ಕೂ ಬರಬೇಡ್ರಿ, ನಿಮಗೆ ಅಮಂಗಳ ಆಗಿಬಿಡ್ತದೆ, ನಿಮಗೆ ಮೈಲಿಗೆ ಆಗಿಬಿಡ್ತದೆ ಅಂತ ಹೇಳ್ಬಿಟ್ಟು ಬಹಳ ಉಪಾಯವಾಗಿ ಅವರನ್ನು ಅವತ್ತು ಆಗಬೇಕಾಗಿರ್ತಕ್ಕಂಥ ಅನಾಹುತ ಅಥವಾ ಗಲಾಟೆಗಳನ್ನು ಬಹಳ ಗಂಭೀರವಾಗಿ ಜ್ಞಾನದ ಮುಖಾಂತರ ಅದನ್ನು ಭೇದಿಸ್ತಾರೆ. ಇದು ಎಲ್ರಿಗೂ ಸಾಧ್ಯ ಆಗೋದಿಲ್ಲ. ನೋಡಿ, ಲಿಂಗ ಅಂತಂದರೆ ಅದು ನಿರಾಕಾರ ಶಿವ. ನಾವು ಲಿಂಗ ಅಂತಲೇ ನಾವು ತಿಳ್ಕೊಳ್ಬೇಕು, ನಿರಾಕಾರ ಶಿವ. ಆ ನಿರಾಕಾರ ಶಿವನ ಒಂದು ಸಾಕಾರ ಕುರುಹು ಅಂತಂದರೆ ಲಿಂಗ. ಆದರೆ ಆ ವೈದಿಕರು ತಿಳ್ಕೊಂಡಿದ್ದೇನು? ವೈದಿಕರು ತಿಳ್ಕೊಂಡಿದ್ದಿದ್ದು ಲಿಂಗ ಅಂತಂದರೆ ಪಾರ್ವತಿಪತಿ ಶಂಕರ ಅಂತ ತಿಳ್ಕೊಂಡಿದ್ರು. ಪಾರ್ವತಿಪತಿ ಶಂಕರನ ಮುಖವಾಡ ಹಾಕಿ ಆ ಲಿಂಗಕ್ಕೆ, ಲಿಂಗ ಅಂದರೆ ಪಾರ್ವತಿಪತಿ ಶಂಕರ ಅಂತ ಅವ್ರಿಗೇನು ಜನಕ್ಕೆ ತೋರಿಸ್ತಾ ಇದ್ರಲ್ಲ, ಅದನ್ನು ಅವ್ರಿಗೆ ವಾಪಸ್ ಮಾಡಿ ಇವರು ನಿರಾಕಾರ ಶಿವ, ಅವನಿಗೆ ಆಕಾರ ಇಲ್ಲ, ಅವನು ಜ್ಯೋತಿ ಸ್ವರೂಪ, ಆದ್ದರಿಂದ ಇದು ಶೂದ್ರರ ಶಿವ. ಎಷ್ಟು ಚೆನ್ನಾಗಿ ಆ ಸಂದರ್ಭವನ್ನು ಅವರು ಮ್ಯಾನೇಜ್ ಮಾಡಿದ್ದಾರೆ. ಇಲ್ಲ ಅಂದಿದ್ರೆ ಏನಾಗ್ತಾಯಿತ್ತು ಅಂದರೆ ದೊಡ್ಡ ಹೊಡೆದಾಟ ಆಗ್ಬಿಡ್ತಾಯಿತ್ತು. ದೊಡ್ಡ, ಇವತ್ತು ನಾವು ನೋಡ್ತೀವಿ ಕೋಮು ಗಲಭೆಗಳನ್ನು, ಜಾತಿಯ ಮತೀಯ ಈ ಏನು ಮೂಲಭೂತವಾದಿಗಳು ಅಂತ ಹೇಳ್ತೀವಲ್ಲ, ಈ ಮೂಲಭೂತವಾದ ನಾನು ತಿಳ್ಕೊಂಡಿರೋದು ಸರಿ, ನಾನು ತಿಳ್ಕೊಂಡಿದ್ದಂಗೆ ಈ ಸಮಾಜ ನಡಿಬೇಕು, ನನ್ನ ಪುರಾತನರು ಏನು ಹೇಳಿದ್ದಾರೆ, ನನ್ನ ಶಾಸ್ತ್ರ ಏನು ಹೇಳ್ತಾ ಇದೆ, ನನ್ನ ಶಾಸ್ತ್ರವೇ ಸರಿ, ನನ್ನ ಕಟ್ಟುಪಾಡುಗಳೇ ಸರಿ, ಅದನ್ನು ಯಾರಾದ್ರೂ ಕೂಡ ಅದನ್ನು ಮೀರಿದರೆ ನಾವು ಸುಮ್ಮನಿರೋದಿಲ್ಲ ಅಂತ ಹೇಳ್ತಾರಲ್ಲ, ಆ ವಾದ ಇದೆಯಲ್ಲ, ಆ ವಿತಂಡವಾದ ಇದೆಯಲ್ಲ, ಅದಕ್ಕೆ ಮೂಲಭೂತವಾದ ಅಂತಾರೆ. ಸಮಾಜ ಪರಿವರ್ತನೆ ಆಗ್ತಾ ಹೋಗ್ತಾ ಇರ್ತದೆ, ಅವರು ಪರಿವರ್ತನೆ ಆಗೋದಿಲ್ಲ. ಅವರು ಇವಾಗ ನಾವು ಹೇಳ್ತೀವಿ, ಒಂದು ಕಾಲದಲ್ಲಿ ಇತ್ತು ಏನಂತ ಅಂದರೆ, ಸಗಣಿಯನ್ನು ತಂದು ಸಗಣಿಗೆ ಒಂದಿಷ್ಟು ಗರಿಕೆಯನ್ನು ಇಟ್ಟು ಸಗಣಿಗೆ ಸಗಣಿ ಮುದ್ದೆ ಮಾಡಿಬಿಡೋದು, ಸಗಣಿ ಮುದ್ದೆಗೆ ಒಂದೆರಡು ಗರಿಕೆಯನ್ನು ಸಿಕ್ಕಿಸ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ರೆ ಅದೇನಾಯಿತು? ಅದು ವಿನಾಯಕ ಆಯಿತು.
ಇದನ್ನು ಇವತ್ತಿನ ಹುಡುಗರಿಗೆ ಹೇಳಕ್ಕೆ ಹೋದರೆ ಅದನ್ನು ನಂಬ್ತಾರಾ? ನಂಬೋದಿಲ್ಲ. ಅಂದರೆ ಅದೇ ಒಂದು ವಾದ, ಅದು ಬೇಡ ಅಂತ ಹೇಳೋದು ಏನಾಗುತ್ತೆ ಅಂತಂದರೆ ಅದು ಏನೋ ವಿರೋಧ ಮಾಡ್ದಂಗೆ ಆಗುತ್ತೆ. ಹೀಗೆ ಸಮಾಜ ಬದಲಾವಣೆ ಆದಂಗೆ ನಾವು ಕೂಡ ಬದಲಾವಣೆ ಆಗಬೇಕು. ಸಂಶೋಧನೆ ಅಂತಕ್ಕಂಥದ್ದು ಎಲ್ಲ ಕ್ಷೇತ್ರದಲ್ಲೂ ಕೂಡ ಸಂಶೋಧನೆ ಆಗ್ತಾ ಇರ್ತದೆ. ಪರಿವರ್ತನೆ ಅಂತಕ್ಕಂಥದ್ದು ಜಗದ ನಿಯಮ. ನಾವು ಅಜ್ಞಾನದಿಂದ ವಿಜ್ಞಾನದ ಕಡೆಗೆ, ವಿಜ್ಞಾನದಿಂದ ಬ್ರಹ್ಮಜ್ಞಾನದ ಕಡೆಗೆ ಪಯಣ ನಿರಂತರವಾಗಿ ಸಾಗ್ತಾನೇ ಇರಬೇಕು. ನಾವು ಯಾವುದೋ ಕ್ರಿಸ್ತ ಪೂರ್ವದಲ್ಲೋ ಅಥವಾ ಇನ್ಯಾವುದೋ ಓಬಿರಾಯನ ಕಾಲದಲ್ಲೋ ಇನ್ಯಾವುದೋ ಕಾಲದಲ್ಲಿ ಇರೋದನ್ನೇ ನಾವು ಹಿಡ್ಕೊಂಡು ಬಿಟ್ಟು ವಾದ ಮಾಡ್ತೀವಲ್ಲ, ಅದಕ್ಕೆ ಮೂಲಭೂತವಾದ ಅಂತ ಹೇಳ್ತೀವಿ. ಹಾಗೆ ಈ ಮೂಲಭೂತವಾದಿಗಳಾಗಿದ್ದಂತಹ ಈ ಅರ್ಚಕರು ಏನು ಇವರ ಮೇಲೆ ಬಂದು ಒಂದು ಗಲಾಟೆ ಮಾಡಬೇಕು ಅಂತ ಬಂದ್ರಲ್ಲ, ಎಷ್ಟು ಸುಲಭನಾಗಿ ಎಷ್ಟು ಬಹಳ ಉಪಾಯದಿಂದ ಅಂತಹ ಒಂದು ಪರಿಸ್ಥಿತಿಯನ್ನು ಹೆಂಗೆ ಪಾರು ಮಾಡಿದ್ರು ನೋಡ್ರಿ. ನಿಮ್ಮ ಶಿವನೇ ಬೇರೆ, ನಮ್ಮ ಶಿವನೇ ಬೇರೆ. ನಮ್ಮ ಶಿವ ಶೂದ್ರರ ಶಿವ, ನಿಮ್ಮ ಶಿವ ಪಾರ್ವತಿಪತಿ ಶಿವ ಶಂಕರ ಅವನು. ಅದರಿಂದ ಆ ಶಂಕರನನ್ನು ನಾವಿಲ್ಲಿ ಸ್ಥಾಪನೆ ಮಾಡಿಲ್ಲ. ಇದು ಶೂದ್ರರ ಶಿವ, ಇದು ನಿರಾಕಾರ ಶಿವ. ಆದ್ದರಿಂದ ನಿಮ್ಮನ್ನು ನಾವೇನಕ್ಕೆ ಕರೆಸಲಿಲ್ಲ ಅಂದರೆ, ಇದು ಶೂದ್ರರ ಶಿವ ಆಗಿದ್ದರಿಂದ ನಿಮ್ಮನ್ನು ಕರೆಸಲಿಲ್ಲ. ನಿಮ್ಮ ಪಾವಿತ್ರತೆಯನ್ನು ನಾವು ಕಾಪಾಡಿದ್ದೀವಿ, ನಿಮ್ಮ ಶ್ರೇಷ್ಠತೆಯನ್ನು ನಾವು ಕಾಪಾಡಿದ್ದೀವಿ ಅಂತ ಹೇಳಿ ಆ ಸಂದರ್ಭವನ್ನು ಭೇದಿಸಿಕೊಟ್ಟಂತಹ, ಆ ಸಂದರ್ಭವನ್ನು ಬಹಳ ತಿಳಿ ಮಾಡಿದಂತಹ ಆ ಮಹಾತ್ಮ, ಅದು ಹೇಗೆ ಅವ್ರಿಗೆ ಮೈಂಡಿಗೆ ಇದು ಬಂತು, ಅದು ಯಾವತ್ತೂ ಅಷ್ಟೇ ಮಹಾತ್ಮರು ಮಹಾತ್ಮರೇ. ಯಾರು ಶಿವತತ್ವಜ್ಞಾನಿಗಳು ಶಿವಾಚಾರಿಗಳಾಗಿದ್ದಾರಲ್ಲ ಅವರು ಇಂತಹ ಎಷ್ಟೋ ಸಂದರ್ಭಗಳನ್ನು ಬಹಳ ಸರಳವಾಗಿ ಬಿಡಿಸಿಬಿಡ್ತಾರೆ. ಅವರು ಅಷ್ಟಕ್ಕೆ ಬಿಡಲಿಲ್ಲ. ಇವರೇನು ಮಾಡಿದ್ರು ಅಂದರೆ, ಸಮಾಜ ಪರಿಪಾಲನಾ ಯೋಗಂ ಅಂತ ಹೇಳಿಬಿಟ್ಟು ಒಂದು ಸಂಸ್ಥೆಯನ್ನು ಕಟ್ತಾರೆ. ಸಮಾಜ ಧರ್ಮ ಸಮಾಜ ಪರಿವರ್ತನಾ ಸಂಗಮ್ ಅಂತ ಹೇಳಿಬಿಟ್ಟು ಒಂದು ಸಮಾಜವನ್ನು ಹುಟ್ಟಾಕ್ತಾರೆ. ಅಲ್ಲಿ ಈ ನಿರಾಕಾರ ಶಿವತತ್ವದ ಬಗ್ಗೆ ಅವರಿಗೆ ಹೇಳ್ಕೋತಾ ಹೋಗ್ತಾರೆ. ಪರಮಾತ್ಮ ನಿರಾಕಾರ, ಒಬ್ಬನೇ ಶಿವ, ಒಬ್ಬನೇ ತಂದೆ, ನಾವೆಲ್ಲ ಒಂದೇ ತಂದೆಯ ಮಕ್ಕಳು, ನಮಗೆಲ್ಲ ಒಂದೇ ನೆಲ ಜಲ, ನಮಗೆ ಈ ಭಾರತೀಯ ಸಮಾಜದಲ್ಲಿ ಒಂದೇ ಜಾತಿ ಇರಬೇಕು, ಅದು ಮಾನವ ಜಾತಿಯಾಗಿರಬೇಕು, ಒಂದೇ ದೇವರಾಗಬೇಕು, ಅದು ಶಿವ ಆಗಬೇಕು. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಒಂದೇ ಜಾತಿ ಆಗಬೇಕಂತೆ, ಅದು ಮಾನವ ಜಾತಿ. ಒಂದೇ ದೇವರಾಗಬೇಕಂತೆ ಅಂದರೆ ಅವನು ಶಿವ, ಶಿವ ಆಗಬೇಕು. ಒಂದೇ ಧರ್ಮ ಯಾವುದು? ನಮ್ಮ ಭಾರತೀಯ ಸಮಾಜದಲ್ಲಿ ಒಂದೇ ಧರ್ಮ ಶಿವಧರ್ಮ, ಶಿವಧರ್ಮ ಆಗಬೇಕು ಅನ್ನುವಂಥದ್ದು. ಕೊನೆಗೆ ಇವ್ರು ಏನು ಮಾಡ್ತಾರೆ ಅಂತಂದರೆ, ಆ ಸಂಘಟನೆಯನ್ನು ದೊಡ್ಡದು ಮಾಡ್ತಾ ಮಾಡ್ತಾ ಒಂದು ಶಿವಗಿರಿ ಅನ್ನುವಂಥದ್ದನ್ನು ಒಂದು ಸ್ಥಾಪನೆ ಮಾಡ್ತಾರೆ. ಅಲ್ಲೊಂದು ಹತ್ರದಲ್ಲಿ ಒಂದು ಶಿವಗಿರಿ, ಅಲ್ಲಿ ಬರೀ ಯೋಗ ಮಾಡೋದಷ್ಟೇ. ಯೋಗ ಮಾಡಿಸಿ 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 ಜನಗಳಿಗೆ ಜ್ಞಾನೋದಯ ಮಾಡಿಸ್ತಾರೆ. ಅವರು ಒಂದು ಸಮಾಜೋ ಆಧ್ಯಾತ್ಮಿಕ ಸಂಸ್ಕಾರ ಕೊಡುವಂತಹ ಕಾರ್ಯವನ್ನು ಆರಂಭಿಸ್ತಾರೆ. ಎಲ್ಲ ಕೆಳಸ್ತ ಸಮುದಾಯದವರಿಗೆ ಮೊದಲು ಸಂಸ್ಕಾರ ಕೊಡ್ತಾರೆ. ಮೊದಲು ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿರ್ತಕ್ಕಂಥದ್ದು ಸಂಸ್ಕಾರ. ಅದು ಎಂಥ ಸಂಸ್ಕಾರ? ಆಧ್ಯಾತ್ಮಿಕ ಸಂಸ್ಕಾರ ಬೇಕು. ಆಧ್ಯಾತ್ಮ ಸಂಸ್ಕಾರದ ಜೊತೆ ಜೊತೆಗೆ ನಾವು ಹೆಂಗೆ ಸಮಾಜದಲ್ಲಿರಬೇಕು. ಸಮಾಜ ಶುದ್ಧಿ ಅಂದರೆ ಸುಮ್ಮನೆ ಅಲ್ಲ. ನಾವು ಮೊದಲು ಮಾನವ, ನಮ್ಮ ಬಸವಣ್ಣವ್ರು ಹೇಳ್ದಂಗೆ ಅಂತರಂಗ ಶುದ್ಧಿ, ನಂತರ ಬಹಿರಂಗ ಶುದ್ಧಿ. ನಾವು ಪ್ರತಿಯೊಬ್ಬ ಮನುಷ್ಯನೂ ಈ ಸಮಾಜದ ಒಂದು ಬಿಡಿ ಭಾಗಗಳಾಗಿರೋದ್ರಿಂದ ನಾವು ಸರಿ ಹೋದರೆ ಮಾತ್ರ ಒಂದು ಉತ್ತಮ ಸಮಾಜವನ್ನು ನಾವು ನೋಡಬಹುದು. ಮನುಷ್ಯನು ಸರಿಯೋಗದೇ ಇದ್ದರೆ ನಾವು ಒಂದು ಒಳ್ಳೆಯ ಸಮಾಜವನ್ನು ಸೃಷ್ಟಿ ಮಾಡಲಿಕ್ಕೆ ಆಗೋದಿಲ್ಲ. ಅವರು ಆ ಶಿವಗಿರಿನ ಸ್ಥಾಪನೆ ಮಾಡಿ ಶಿವಗಿರಿಯಲ್ಲಿ ಸಮಾಜೋ ಆಧ್ಯಾತ್ಮಿಕ ಸಂಸ್ಕಾರ್ಯ ಕಾರ್ಯಗಳನ್ನು ಪ್ರಾರಂಭ ಮಾಡಿ ಜನಗಳಿಗೆ ಸಂಸ್ಕಾರ ಕೊಡ್ತಾರೆ. ಇಲ್ಲಿ ಇವರ ಒಂದು ಬುದ್ಧಿವಂತಿಕೆಯ ವಿಚಾರ ಇವತ್ತೂ ಕೂಡ ಕೇರಳದಲ್ಲಿ ಮಾತಾಡ್ತಾರೆ. ಏನು ಅಂತಂತಂದರೆ, ನಮ್ಮ ಶಿವ ಬೇರೆ, ನಿಮ್ಮ ಶಿವ ಬೇರೆ, ನಮ್ಮ ಶಿವ ಬೇರೆ, ನಿಮ್ಮ ಶಿವ ಬೇರೆ ಅನ್ನುವಂಥದ್ದು ಇವತ್ತು ಕೇರಳದಲ್ಲಿ ಮನೆ ಮಾತಾಗಿರ್ತಕ್ಕಂಥ ವಿಚಾರ. ಸಂದರ್ಭಕ್ಕೆ ತಕ್ಕಂತೆ ನಾವು ಏನು ಮಾಡಬೇಕು ಅಂತಂದರೆ, ಯಾರೋ ಒಬ್ಬರು ಬರ್ತಾರೆ, ನಮ್ಮ ಮೇಲೆ ಏನೋ ಜಗಳ ಮಾಡ್ತಾರೆ, ಹೇ ನಮ್ಮ ದೇವರನ್ನು ನೀನು ಬೈದ್ಬಿಟ್ಟಂತೆ, ನಮ್ಮ ದೇವರು ಅಪ್ಪ, ನಿಮ್ಮ ದೇವರೇ ಬೇರೆ, ನಮ್ಮ ದೇವರೇ ಬೇರೆ, ನಿಮ್ಮ ದೇವ್ರು ನಿಮಗೆ, ನಮ್ಮ ದೇವ್ರು ನಮಗೆ, ನಿಮ್ಮದು ಶ್ರೇಷ್ಠತೆ ನಂದು ಶ್ರೇಷ್ಠತೆ ಅಂತ ಅಂದ್ಬಿಟ್ರೆ ಆ ಸಂದರ್ಭದಲ್ಲಿ ಮುಗ್ದೋಯ್ತು. ಆದರೆ ಇಲ್ಲಿ ಪಾವಿತ್ರತೆ ಬಹಳ ಮುಖ್ಯ. ಯಾವ ಶಿವನನ್ನು ಇವರು ಒಪ್ಕೊಂಡ್ರು ಅನ್ನೋದು ಮುಖ್ಯ. ಯಾವ ಶಿವನನ್ನು ಒಪ್ಕೊಂಡ್ರು? ವ್ಯಕ್ತಿ ಶಿವನನ್ನು ಒಪ್ಕೊಳ್ಳಿಲ್ಲ, ಆ ಶಕ್ತಿ ಶಿವನನ್ನು ಒಪ್ಕೊಂಡ್ರು, ಆ ನಿರಾಕಾರ ಶಿವನನ್ನು ಒಪ್ಕೊಂಡ್ರು. ಆ ನಿರಾಕಾರ ಶಿವನನ್ನು ನಾವು ಇಲ್ಲಿ ಸ್ಥಾಪನೆ ಮಾಡಿದ್ದೀವಿ ಅಂತ ಅಂದರು. ಅಲ್ಲಿ ಅವರು ಎಂಥ ಸಂದರ್ಭದಲ್ಲೂ ಕೂಡ ಸತ್ಯನೇ ಹೇಳಿದ್ದಾರೆ, ಸತ್ಯವನ್ನೇ ಸಾಧನೆ ಮಾಡಿದ್ದಾರೆ. ಅದು ಶಿವ ಸಂಸ್ಕಾರದ ಮಾತುಗಳನ್ನೇ ಹೇಳಿದ್ದಾರೆ. ಆದ್ದರಿಂದ ಇಂತಹ ಮಹಾತ್ಮರು ಯಾವತ್ತಾವತ್ತೂ ಕೂಡ ನಮ್ಮ ಸಮಾಜಕ್ಕೆ ಆದರ್ಶ. ನಾವು ಸಾಧ್ಯವಾದರೆ ಇನ್ನೊಂದಷ್ಟು ವಿಚಾರಗಳನ್ನು ನಾರಾಯಣ ಗುರುಗಳ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮುಂದಿನ ದಿನಗಳಲ್ಲಿ ಮಾಡೋಣ.